ಮಹಾಶಿವರಾತ್ರಿಯ ಜಾಗರಣೆಯ ಕಾರ್ಯಕ್ರಮವನ್ನು ಮಾಡಿ ಅದರ ಮರುದಿನ ಅಂದರೆ ಈ ದಿವಸ ಎಲ್ಲ ಕಡೆ ಶಿವನಾಲಯದಲ್ಲಿ ಎಲ್ಲ ಕಡೆ ಅನ್ನದಾಸೋಹ. ಎಂಥ ಪುಟ್ಟ ಪುಟ್ಟ ದೇವಸ್ಥಾನಗಳಿದ್ರೂ ಕೂಡ ಅದಕ್ಕೆ ಸುಣ್ಣ ಬಣ್ಣ ಬಳಿದು ಚಪ್ಪರ ಹಾಕಿ ರಾತ್ರಿ ಎಲ್ಲ ಜಾಗರೂಕರಾಗಿ ಜಾಗರಣೆ ಮಾಡಿ ಎಲ್ಲರೂ ಶಿವಧ್ಯಾನ ಮಾಡಿದ್ರು. ನಿದ್ರೆಗೆಡೋದೇ ಒಂದು ಹಬ್ಬ ನೋಡಿ. ಈ ಸನಾತನ ಸಂಸ್ಕೃತಿಯಲ್ಲಿ ಏನೇನು ಹಬ್ಬಗಳಿದಾವೆ. ಜಾಗರೂಕರಾಗಿ ಭಗವಂತನ ಜಪಿಸೋದು ಜಾಗರಣೆ ಅಂತ. ರಾತ್ರಿ ಎಲ್ಲ ಜಾಗರಣೆ ಮಾಡಿದ್ರು. ಕೆಲವು ಶಿವಮಂದಿರದಲ್ಲಿ ಕುಳಿತು ಧ್ಯಾನ ಮಾಡಿದ್ರು, ಕೆಲವರು ಹರಿಕತೆ ಕೇಳಿದ್ರು, ಕೆಲವರು ನಾಟಕ ಆಡಿದ್ರು, ಕೆಲವು ಸ್ಪೀಡ್ ಎಲ್ಲ ಆಡ್ಕೊಂಡು ಜಾಗರಣೆ ಮಾಡಿದ್ರು. ಅದು ಅವ್ರವ್ರ ಹಣೆ ಬರ, ನಾವೇನು ಮಾಡೋಕ್ಕಾಗಲ್ಲ. ಅವರವರ ಹಣೆ ಬರದಲ್ಲಿ ಬರೆದಿದ್ರೆ ಸ್ಪೀಟ್ ಆಡಿ ಜಾಗರಣೆ ಮಾಡು, ಅವ್ನು ಮಾಡ್ದ, ನಾವೇನಪ್ಪ ಮಾಡುವ, ಇದು ಜಾಗರಣೆ ಅಲ್ವೇ ಅಂತ ನಾವು. ಯಾಕೆಂದ್ರೆ ಪಾಪಿ ಕಾಶಿ ಕರ್ಕೋದ್ರೆ ನಮ್ಮನೆ ದಿಕ್ಕು ತಪ್ಪಿಸ್ಬಿಡ್ತಾನಂತೆ. ಪಾಪಿಗಳು ಕರ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬಾರ್ದು. ಅದೇ ನೋಡಿ ಬಾ ನಮ್ಮನೆ ಕೆಲ ಕರ್ಕೊಂಡೋಗ್ತಾರೆ ಇವರು. ಅದಕ್ಕೆ ಯಾವತ್ತು ಎಲ್ಲಾದ್ರೂ ಹೋದಾಗ ಒಳ್ಳೆಯವ್ರು ಕರ್ಕೊಂಡು ಹೊಟ್ಟೋಗ್ಬೇಕು, ಜೊತೆಲಿ ದೇವಸ್ಥಾನ ಕರ್ಕೋದ್ರು ಅಷ್ಟೇ. ನಿದ್ರೆಗೆಟ್ಟು ಶಿವನ್ ಧ್ಯಾನ ಮಾಡಿದ್ರು ಪುಣ್ಯ ದಿನ. ಬಾಕಿ ದಿನ ನಿದ್ರೆ ಬರಲ್ಲ ಬಿಡಿ ಪಕ್ಕದವ್ರಿಗೆಲ್ಲ. ಈಗೆಲ್ಲ ಲೇಔಟ್ ಯಾರ ಪಕ್ಕದಲ್ಲಿ ಮನೆ ಕಟ್ರೆ ನಿದ್ದೆ ಬರೋದಿಲ್ಲ ಕೆಲವ್ರಿಗೆ, ಬೆಳಗನ ಬರೋದಿಲ್ಲ ಅವ್ರಿಗೂ. ಅವ್ರ ಜಾಗರಣೆ ಜೀವಮಾನಪುರ ಜಾಗರಣೆ ಮಾಡ್ತಾವ್ರು ಅವರು. ಅದರಲ್ಲೂ 2 ಅಪ್ಟರ್ ಕಟ್ತೀನಿ ಇನ್ನೊಂದು 3 ಅಪ್ಟರ್ ಶುರು ಮಾಡ್ದ ಇನ್ನು BP rice ಆಯ್ತಾ ಕೂತದೆ, ಇದಕ್ಕೆ ಇನ್ನೂ ಎತ್ತರ ಕಟ್ಕೋಯ್ತವನೆ ಅಂತ. ಈಗ ರಾತ್ರಿ ಮಾಡೋದಲ್ಲ ಜಾಗರಣೆ, ಇದು ಬಹಳ ಪ್ರಶಸ್ತ. ಕಾರಣ ಏನಂದ್ರೆ, ದೇವತೆಗಳು ಮತ್ತು ಸಮುದ್ರ, ದೇವತೆಗಳು ಮತ್ತು ರಕ್ಕಸರು ಸಮುದ್ರ ಮಂಥನ ಮಾಡ್ತಾರಂತೆ. ದೇವತೆಗಳಿಗೆ ಶಕ್ತಿ ನಾಶ ಆಗೋಯ್ತದೆ. ದೇವತೆಗಳಿಗೆ ಶಕ್ತಿ ನಾಶ ಆಯಿತು. ಯಾಕಾಯಿತು? ಆ ಮಹನೀಯರಾದಂಥ ದುರ್ವಾಸ ಮಹರ್ಷಿಗಳು ಒಂದು ದಿವ್ಯವಾದ ಪುಷ್ಪ ಮಾಲಿಕೆ ತಂದು ದೇವೇಂದ್ರನ್ ಕೊಡ್ಬೇಕಲ್ಲ, ಅವನು ದೇವತೆಗಳ ರಾಜ ಅಂತ ಕೊಟ್ರು. ಈ ಐರಾವತ ಇತ್ತಲ್ಲ, ಅದಕ್ಕೆ ಮದ, ನಾನು ಆ ದೇವೇಂದ್ರನ ಹೊತ್ಕ ಕೂತೀವನಿ ಅಂತ ಅದು ಸೊಂಡ್ಲೆಲ್ಲ ಅದನ್ನು ಬಡಿದು ಆ ಹೂನಾರ ತುಳಿದ್ಬಿಡ್ತು ಕಾಲಲ್ಲಿ. ಶಾಪ ಕೊಟ್ರು, ನಿಮ್ಮ ನಾಶ ಆಗಲಿ, ನಿಮ್ಮ ಶಕ್ತಿ ಎಲ್ಲ ನಾಶ ಆಗಲಿ ಅಂತ. ಆ ಶಕ್ತಿ ಮತ್ತೆ ಪಡಿಬೇಕಲ್ಲ, ಹೆಂಗ್ ಮಾಡೋದು ಅಂದಾಗ, ಸಮುದ್ರದ ತಳದಲ್ಲಿ ಅಮೃತ ಇದೆ, ಅದನ್ನು ಕುಡಿದ್ರೆ ಅಮರತ್ವ ಬರ್ತದೆ ಅಂತ. ಈ ಬರೀ ದೇವತೆಗಳ ಕೈಲಿ ಆಗೋದಿಲ್ಲ ಕೆಲಸ ಅಂತ ರಾಕ್ಷಸರನ್ನು ಸೇರಿಸ್ಕೊಂಡ್ರು. ಸಮುದ್ರ ಮಂಥನ ಮಾಡಿದಾಗ ಆ ಮಂಥಿಸಿ ಸಮುದ್ರವನ್ನು ಮಂಥಿಸೋದು, ಮಂದ್ರ ಪರ್ವತವನ್ನೇ ಮಂಥನಾಗ ಮಾಡಿಕೊಂಡು ವಾಸುಕಿಯನ್ನು ಹಗ್ಗವನ್ನಾಗಿ ಮಾಡಿಕೊಂಡು ಆ ಸಮುದ್ರ ಮಂಥನ ಮಾಡಿದ್ರು. ಆಗ ಅಲ್ಲಿ ಮೊದಲು ಒಳ್ಳೇದು ಬರಲಿಲ್ಲ, ಕೆಟ್ಟದ್ದು ಬಂತು. ಏನು? ವಿಷ ಬಂತು, ಹಾಲಾಹಲ ಬಂತು.
ಎಷ್ಟೋ ಜನ ರಾಕ್ಷಸರು ದೇವತೆಗಳು ನಾಶ ಆದರು. ಹಾಲಾಹಲ ವ್ಯಾಪಿಸ್ತಾ ಇತ್ತು. ವ್ಯಾಪಿಸ್ತೋದು ಅಂದ್ರೆ ಇಡೀ ಪ್ರಪಂಚನೇ ಅದು ತೀರ್ಸೋದಕ್ಕೆ. ಆಗ ಬಂದ ಯಾರು? ನಮ್ಮ ಶಿವಪ್ಪ, ಶಿವ ಈಶ್ವರ ಬಂದ. ಅವನು ಬಂದು ಆ ಹಾಲಾಹಲವನ್ನು ತಾನು ಸ್ವೀಕಾರ ಮಾಡ್ದ. ಅದಕ್ಕೆ ನಾವೆಲ್ಲ ಬದುಕುಳಿದಿದ್ದೀವಿ ಇವತ್ತು. ಶಿವ ಈಗಲೂ ಕೂಡ ಕೊರಳಲ್ಲಿ ವಿಷ ಇಟ್ಕೊಂಡು ಕೂತವನ್ ಕಣ್ರಿ. ಕೊರಳಲ್ಲಿ ವಿಷ ಇಟ್ಕೊಂಡು ಕೂತವನೆ ಶಿವ. ಹೊಟ್ಟೆ ಒಳಗೆ ನುಂಗಿಲ್ಲ ಅವನು. ಹೇಗೆ ಅಂದ್ರೆ ಅದಂತ ಅಲ ಅಲ ಅದು. ನುಂಗುದ್ರೆ ಶಿವ ಇಲ್ಲ, ಉಗಿದ್ರೆ ನಾವಿಲ್ಲ. ಅದಕ್ಕೆ ಗಂಟಲ್ಲಿ ಇಟ್ಕೊಂಡು ಕೂತವನೆ. ಹಂಗೆ ನಾವು ಒಂದೊಂದ್ಸಲ ಶಿವ ಬದುಕ್ತಂಗೆ ಬದುಕ್ಬೇಕು. ಕೆಟ್ಟದ್ ನೋಡಿದ್ರು ನೋಡ್ದಂಗೆ ಇರ್ಲೇಬೇಕಾಗ್ತದೆ, ಅನಿವಾರ್ಯ. ಸತ್ಯ ಗೊತ್ತು, ಹೇಳುವಂಗಿಲ್ಲ, ಹೇಳಿದ್ರೆ ನಾವೇ ಕೆಟ್ಟವ್ರಾಯ್ತೀವಿ. ಆ ವಿಷ ಶಿವನ ಕೊರಳಲ್ಲಿತ್ತು, ಸತ್ಯ ನಮ್ಮ ಕೊರಳಲ್ಲಿರ್ಬೇಕು ಒಂದೊಂದ್ಸಲ. ಅದಕ್ಕೆ ಶಿವ ಈ ಪ್ರಪಂಚ ಉಳಿಸ್ತಾ ಅಂತೇಳಿ ಇಡೀ ರಾತ್ರಿ ದೇವತೆಗಳೆಲ್ಲ ಜಪ ಮಾಡಿ ಭಜನೆ ಮಾಡಿ ಬ್ರಹ್ಮ ವಿಷ್ಣು ಸಮೇತರಾಗಿ ರುದ್ರದೇವರ ಧ್ಯಾನ ಮಾಡಿದ ರಾತ್ರಿಯನ್ನ ಮಹಾಶಿವರಾತ್ರಿ ಅಂತ ಕರೀತಾರೆ. ಅದಕ್ಕೆಲ್ಲಾ ದೇವಸ್ಥಾನದಲ್ಲೂ 4 ಆಯಾಮದಲ್ಲಿ ಪೂಜೆ ಮಾಡಿ ಮುಂಜಾನೆ ಮಂಗಳಾರತಿ ಸ್ವೀಕಾರ ಮಾಡಿ ತದನಂತರ ದೇವಸ್ಥಾನ ಬಾಗಿಲು ಕೊಡೋ ಪ್ರಸಾದ ಅದೇನೋ ಆಗ್ಬೋದು, ಅದು ಮೊಸರನ್ನ ಆಗ್ಬೋದು, ಸಿಹಿಯನ್ನ ಆಗ್ಬೋದು, ಮುದ್ದೆ ಅವರೆಕಾಳು ಆಗ್ಬೋದು, ಏನೋ ಒಂದು ಪ್ರಸಾದ ಅದು ಸ್ವೀಕಾರ ಮಾಡಿ ಕೃತಾರ್ಥರಾಗ್ತೀವಿ. ಏನೋ ಇವತ್ತು ಅದು ಪರಮಶಿವಯ್ಯನವ್ರ ಪುಣ್ಯ ಅನ್ಕೊಂಡಿದ್ದೀನಿ ನಾನು. ಅಲ್ಲಿ ಶಿವಪ್ರಸಾದ ಸಿಗ್ತಿದೆ, ಇಲ್ಲಿ ಬಂದು ಒಂದಷ್ಟೊತ್ತು ಈ ಪ್ರಸಾದ, ಇದು ಪ್ರಸಾದವೇ. ತಿಥಿಯನ್ನವನ್ನ ಇದನ್ನು ಭೇದ ಭಾವ ಮಾಡಬಾರ್ದು, ಇದು ಶ್ರಾದ್ದ. ಇಲ್ಲಿ ಮಾಡೋದು ಕೂಡ ಶಿವನ ಪ್ರಸಾದವೇ. ಯಾಕೆ ಅಂದ್ರೆ ಪರಶಿವ ಏನಾದರೂ ಶಿವನಗರ್ಪಿತ ಆಗಿರೋದು ಇವರು, ಅವರೇ ಶಿವನಗರ್ಪಿತ ಆಗ್ಬಿಟ್ಟವ್ರು ಇವತ್ತು. ಮರಣವೇ ಮಹಾನವಮಿ. ಅದಕ್ಕೆ ನಾವು ಇವತ್ತು ನಮ್ಮ ಏನು ತಿಟ್ಟಮಾರನಹಳ್ಳಿಯಲ್ಲಿ ಪ್ರತಿಷ್ಠಿತವಾದ ಕುಟುಂಬಗಳು ದೊಡ್ಡಟ್ಟಿ ಚಿಕ್ಕಟ್ಟಿ ಅಂತ. ಆ ಚಿಕ್ಕಟ್ಟಿ ಕುಟುಂಬದ ಕಲಸ ಪರಮಶಿವಯ್ಯ, ಲೇಟ್ ತಿಮ್ಮಮ್ಮ, ಗೌರಮ್ಮ, ಲಿಂಗೇಗೌಡ ಅವರು ಚಿಕ್ಕಪ್ಪಾಜಿಗೌಡರ ಪುತ್ರರು, ಹಾಗೆ ಶ್ರೀಮತಿ TL Chennamma KB ದೇವೇಗೌಡರ ಹಿರಿಯ ಅಳಿಯಂದ್ರು. ಚನ್ನಪಟ್ಟಣ ತಾಲೂಕು ಕಸಬಾ ಹೋಬಳಿ ತಿಟ್ಟಮಾರನಹಳ್ಳಿಯ ಕಲಸಪ್ರಾಯರಂತೆ ಬದುಕಿದಂಥ ಜೀವ ಇವತ್ತು ಶಿವನ ಪಾದವನ್ನು ಸೇರುತ್ತಾ ಇದೆ. ಶಿವರಾತ್ರಿಯ ಮಾರನೇ ದಿವಸ ಅವರ ಶ್ರಾದ್ದ ಕಾರ್ಯ ಬಂದಿದೆ. ಆ ಸದ್ಗತಿ ಅವ್ರಿಗಾಗಲಿ. ಹಾಗೆ ಅವರ ಅಗಲಿಕೆಯಿಂದ ದುಃಖತಪ್ತರಾಗಿರುವಂಥ ಪತ್ನಿ ಲಲಿತಮ್ಮನವರು, ಮಕ್ಕಳಾದಂಥ ಯೋಗಾನಂದ ಬಾಬು, ಮಹೇಶ್ ಅವರು, ಸೊಸೆಯಂದ್ರು, ಮೊಮ್ಮಕ್ಕಳು, ಚಿಕ್ಕಟ್ಟಿ ಕುಟುಂಬ ವರ್ಗದವರು ತಿಟ್ಟಮಾರನಹಳ್ಳಿ ಹಾಗೂ ಲೇಟ್ KB ದೇವೇಗೌಡರ ಕುಟುಂಬ ವರ್ಗ ಕ್ಯಾತನಹಳ್ಳಿ, ಸಮಸ್ತ ಬಂಧುವರ್ಗಕ್ಕೆ ಅವರ ಅಗಲಿಕೆ ದುಃಖ ದೂರವಾಗಲಿ ಅಂತೇಳಿ ಭಗವಂತನ ಭಕ್ತಿಯಿಂದ ಪ್ರಾರ್ಥನೆ ಮಾಡೋಣ ಈ ಮೂಲಕ.
ಪರಮಶಿವಯ್ಯನವರಿಗೆ, ಪರಶಿವನ ಪಾದ ಸೇರಿದ ಪರಮಶಿವಯ್ಯನಿಗೆ ಭಕ್ತಿಯ ಒಂದು ನಮನವನ್ನು ಅರ್ಪಣೆ ಮಾಡಿ ಕಾರ್ಯಕ್ರಮ ನಿಲ್ಲಿಸ್ತೀವಿ. ತಾವೆಲ್ಲರೂ ರುದ್ರಭೂಮಿಗೆ ತೆರಳಿ ಅವ್ರಿಗೆ ಹಾಲು ತುಪ್ಪ ಎರೆದು ಬನ್ನಿ. ಅನಂತರ ಮತ್ತೆ ಕಾರ್ಯಕ್ರಮವನ್ನ ಮರುಪ್ರಾರಂಭ ಮಾಡೋಣ. ಪರಶಿವನ ಪಾದವ ಸೇರಿದರು ತಿಟ್ಟಮಾರನಹಳ್ಳಿಯ ಪರಮಶಿವಯ್ಯನವರು. ಚಿಕ್ಕ ಹಟ್ಟಿಯ ಚಿನ್ನ ಕಣೋ ಲಲಿತವ್ವನ ಬಂಗಾರ ಕಣೋ, ಚಿಕ್ಕ ಹಟ್ಟಿಯ ಚಿನ್ನ ಕಣೋ ಲಲಿತವ್ವನಾಣೆಯ ಬಂಗಾರ ಕಣೋ, ತಿಟ್ಟಮಾರನಹಳ್ಳಿಯ ಪರಮಾಶಿವಯ್ಯ ಹೊರಟವರೇ ಕೈಲಾಸಕ್ಕೆ, ಹೊರಟವರೇ ಕೈಲಾಸಕ್ಕೆ. ಚಿಕ್ಕ ಹಟ್ಟಿಯ ಚಿನ್ನ ಕಣೋ ಲಲಿತ ನಾಣೆಯ ಬಂಗಾರ ಕಣೋ. ಗುಣವಂತರಾಗಿ ಧೀಮಂತರಾಗಿ ಬಾಳಿ ಬದುಕಿದಿರಿ ಅಪ್ಪ ನೀವು. ಜ್ಞಾನವಂತರಾಗಿ ನೀತಿವಂತರಾಗಿ ತಿಟ್ಟಮಾರನಹಳ್ಳಿಯಲ್ಲಿ ಬಾಳಿದಿರಿ ನೀವು. ನಿಮ್ಮ ಚಂದಾದ ಬದುಕು ಎಂದು ಮುಗಿದೋಯಿತೆ ಪರಮಾಶಿವಯ್ಯ, ನಿಮ್ಮ ಚಂದಾದ ಬದುಕು ಎಂದು ಮುಗಿದೋಯಿತೆ ಪರಮಾಶಿವಯ್ಯ. ಚಿಕ್ಕ ಹಟ್ಟಿಯ ಚಿನ್ನ ಕಣೋ ಲಲಿತೌನಾಣೆಯ ಬಂಗಾರ ಕಣೋ.
ಶಿವನ ಮುಡಿಯ ಚಂದ್ರನಂತೆ ನಿನ್ನ ಬದುಕು ಪರಮಾಶಿವಯ್ಯ. ಮಹಾದೇವನ ಮಡಿಲ ಪ್ರಸಾದ ನೀನಾಗಿ ಹೊರಟಲ್ಲೋ ನನ್ನ ಪರಮಾಶಿವಯ್ಯ. ನಾಗೇಶನ ಪಾದ ಸೇರೋ ರವಿನಂದನನ ಆಶೀರ್ವಾದವಿರಲಿ. ಯತೀಂದ್ರ ಗುರುಸ್ವಾಮಿಯ ದಿವ್ಯ ಪಾದವ ಸೇರಪ್ಪ. ಚಿಕ್ಕಟ್ಟಿಯ ಚಿನ್ನ ಕಣೋ, ಲಲಿತೌನಾಣೆಯ ಬಂಗಾರ ಕಣೋ, ತಿಟ್ಟ ಮಾರನಳ್ಳಿಯ ಪರಮಾಶಿವಯ್ಯ ಸೇರಿದರು ಪರಶಿವನ ಪಾದವ, ಸೇರಿದರು ಪರಶಿವನ.